ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ನಾನೊಲಿದೆ, ರೂಹಿಲ್ಲದ ಚೆಲುವಂಗೆ ನಾನೊಲಿದೆ. ಏನು ಕಾರಣ?
ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶರಣ ಶರಣೆಯರನ್ನ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣಕ್ಕೆ ಪೂರ್ಣ ವಿರಾಮ ಇಡ್ತಾ ಇದ್ದೇನೆ.
ಎಂದು ಯುದ್ಧದಲ್ಲಿ ಅಥವಾ ಕುಸ್ತಿಯಲ್ಲಿ ಗೆಲ್ಲದೊಡೆದ ವಿಫಲವೆನ್ನಕ್ಕಾಗೋದಿಲ್ಲ ಅವನು. ಅವನ ಮೈಕಟ್ಟು ಅದೇನು ಎಡ ಅಂತ ಅಲ್ಲ, ಮುಟ್ಟಿ ನೋಡು ಕಬ್ಬಿಣದ ಗಟ್ಟಿ ಅಂತ. ಆ ಗಟ್ಟಿತನ ಗರಡಿಯ ಫಲ, ದಿನ ಪ್ರಾಕ್ಟೀಸಿನ ಫಲ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರೆ, ಪ್ರತಿಯೊಂದು ಯಾವುದೇ ನಮ್ಮ ವಿಷಯ ಐತಿ, ಅದಕ್ಕೆ ನಾವು ಫಸ್ಟ್ ಮಹತ್ವವನ್ನು ಕೊಡಬೇಕು. ಹೀಗಾಗಿ ಅಲ್ಲೇ ಆ ವಿಷಯವನ್ನು, ನನ್ನ ವಿಷಯ ಅಲ್ಲದ ಸಹಿತ ನಾನು ಆ ವಿಷಯದಂತ ಹೇಳಿ ಒಂದೆರಡು ಅದನ್ನು ಅನಿಸಿದೆ. ಕ್ರೀಡೆ ಇಲ್ಲ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಇವೆಲ್ಲ ನಮ್ಮ ಇದರಲ್ಲೇ ಆ ವಿಷಯ ಬಂದಾಗ ಭಾಳ ಮಾತನಾಡಬಹುದು. ಆದರೆ ಈ ವಿಷಯ ನನಗೆ ಕ ಏನಾಯ್ತು ಅಂತಂದ್ರೆ ಕಬ್ಬಿಣದ ಕಡಲೆ ಅಂತಾಯಿತು. ವಿಷಯ ಏನಿರೋದಿಲ್ಲ ಅಂದ್ರೂ ಮಾತಾಡ್ಬೇಕಲ್ಲ ನಾಲ್ಕು ಮಂದಿಗೆ. ಅದಕ್ಕೆ ಅದ್ರಾಗ ಮುಧೋಳ ನಮ್ಮ ಶಿಷ್ಯ ಹೆಂಗಂದ್ರೆ ಬುಲೆಟ್ ಸ್ಪೀಚ್ ಇದ್ದಂಗೆ ಇರ್ತೈತೆ ಅದು, ಚೆನ್ನಾಗಿ ಮಾತಾಡ್ತಾರೆ. ಅವ್ರದ್ದು ಕೇಳೀನಿ. ನಮ್ಗೆ ಹೆಂಗಿರ್ಬೇಕಂತ ಕೇಳಿದ್ರೆ ಸಾದಾ ಮಾತಾಡಿದ್ರೆ ನಮ್ಮ.
ಮಕ್ಕೊಂಡಿರ್ತಾನ, ಎದ್ದು ಬಿಡ್ತಾನ. ಎದಕ್ಕೆ ಹೇಳ್ತಾನಂದ್ರೆ ಈ ತೆಗ್ಗು ತೆಗೆಯೋದನ್ನ ನೋಡಿ ಎಚ್ಚರ ಆಗುತ್ತೆ ಅವಂಗ. ಎಚ್ಚರಾಗಿ ಯಾಕವ್ವ ನೀ ಯಾಕೆ ತೆಗ್ಗು ತೆಗಿಯಕತ್ತಿ ಅಂತಂದು ಹೇಳಿದ್ರೆ, ಇಲ್ಲಪ್ಪ ನಾ ಯಾಕೆ ತೆಗ್ಗು ತೆಗಿಯಕತ್ತೀನಿ ಅಂದ್ರೆ ನಿಮ್ಮ ಅಪ್ಪಗ ಮೀಸಲು ನೀರು ಬೇಕು, ಅಂದ್ರೆ ಶುದ್ಧವಾದಂಥ ನೀರು ಬೇಕು, ಅದಕ್ಕೆ ನಾ ಮೀಸಲು ನೀರನ್ನು ತೆಗಿಯೋಕ್ಕೋಸ್ಕರ ನಾ ತೆಗೆದೀನಿ. ಅದಕ್ಕೆ ಅಪ್ಪ ಯಾಕೆ ಸುಮ್ಮನೆ ಕುಂತಾನ, ಇಲ್ಲ ಅದು ನಿನಗೇನು ಗೊತ್ತಾಗಂಗಿಲ್ಲ, ನೀನು ಮಕ್ಕೊಂಬಿಡು ಅಂತಂದು ಎಲ್ಲ ಹೇಳ್ತಾನೆ. ಹಾಗಾಗಿ ಮತ್ತೆ ಇವಂಗ ಸ್ವಲ್ಪ ಚಟುವಟಿಕೆ ಉಂಟಾಗುತ್ತೆ. ಚಟುವಟಿಕೆ ಉಂಟಾಗಿ ಮತ್ತೆ ಮಾದಯ್ಯ ಮಾದಯ್ಯನ ಹತ್ರ ಹೋಗ್ತಾನೆ. ಅವ ಹೋದತ್ನಾಗ ಎಲ್ಲ ಎಬ್ಸಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನ ಮಾಡ್ತಾನೆ. ಮಾದಯ್ಯ ಎಲ್ಲಿ ಹೇಳ್ಬೇಕು, ಸತ್ ಬಿಟ್ಟಿರ್ತಾನೆ ಅಲ್ಲೇ. ಹಾಗಾಗಿ ಆ ಮಾದಯ್ಯಗೆ ಹೇಳ್ತಾನೆ, ಏಳು ಏಳು ನೀನು ಎದ್ದೇಳು, ಅವ್ವ ನೋಡಲ್ಲಿ ತೆಗ್ಗು ತೆಗಿತಾಳ, ಆಕ್ಯಾಕೆ ಹಂಗೆ ಮಾಡಕತ್ತಾಳ ಅಂತಂದೇಳಿ ಅವಾಗ ಮಾದಯ್ಯಗ ಆ ಮಗ ಹೇಳ್ತಾನೆ. ಅವಾಗ ಅವರಿಬ್ಬರು ನೋಡಿ ಆ ಮಾದಯ್ಯನಿಗೆ ಏನೂ ಅರಿಯದೆ ಮತ್ತೆ ಸುಮ್ಮನೆ ಇರ್ತಾನೆ. ಅವ್ವ ತೆಗ್ಗು ತೆಗಿತಾ ತೆಗಿತಾ ಒಳಗಡೆ ಇಳಿದ್ಬಿಡ್ತಾನೆ. ನೋಡ್ತಾನ, ಓ ಇದು ಏನೋ ಇರ್ಬೋದು ಅಂತಂದು ಹೇಳಿ, ಇವರೇನೋ ಗುದ್ದಾಡಿರ್ಬೋದು ಅಂತಂದು ಹೇಳಿ ತಿಳ್ಕೊಂಡು ಸೀದಾ ನಮ್ಮ ಲಿಂಗಣ್ಣ ಏನು ಮಾಡ್ತಾನಂದ್ರೆ ಮಾದಯ್ಯನ ಗುರು ಆದಂಥ ಸಕಲೇಶ ಮಾದರ್ಸ ಹತ್ರ ಹೋಗ್ತಾರೆ. ಸಕಲೇಶ ಮಾದರಸ ಹತ್ರ ಹೋದತ್ನಾಗ ಅವಾಗ ಗುರುವೇ ಸಕಲೇಶ ಮಾದರಸ ನಕಲಿ ಮಾತಲ್ಲ, ಅಯ್ಯಯ್ಯೋ ನಕಲಿ ಮಾತಲ್ಲ, ಅಯ್ಯಯ್ಯೋ ತಂದೆಯೇ ಅಕಟಕಟ ನನ್ನಪ್ಪ ಮುನಿರುವ ಮುನಿದಿರುವ ನಮ್ಮವ್ವ ಗುರ್ ಎಂದು ಗುರ್ ಎಂದು ಅವ್ವನಿಗೆ ಕೀಲೊಂದು ನಾನು ಕೂಗಿದರೆ ಸುಮ್ಮನಿರುವ ಎಂದು ಅಲ್ಲಿ ನಡೆದಂಥ ವಿಚಾರಗಳನ್ನು ನಮ್ಮ ಏನಂದ್ರೆ ಲಿಂಗಣ್ಣ ಹೇಳ್ತಾನೆ. ಬಂದು ನೀವು ಬರ್ರಿ ಅಂತ ಹೇಳ್ತಾನೆ. ಆವಾಗ ಸಕಲೇಶ ಮಾದರ್ಸಗೆ ಗೊತ್ತಾಗುತ್ತಾ, ಓ ಇದು ಅವ್ರ ಅವ್ರಿಗೆ ಏನಾತ, ಓ ಮಾದರ್ಸ ತೆಗ್ತೆ ಆಗತ್ತಾನ ಅಂದ ಕೂಡಲೇ ಈಕೆ ಲಿಂಗಮ್ಮ ತೆಗ್ತೆ ಆಗತ್ತ ಕೂಡಲೇ ಮಾದೇವಿ ತೆಗ್ತೆ ಆಗತ್ತ ಅಂದ ಕೂಡಲೇ ಅವ್ರು ಸರಿ ತೀರ್ಕೊಂಡನ ಅಂತಂತೇಳಿ ಮರಣ ಹೊಂದಿದಾನ ಅಂತಂತೇಳಿ ಗೊತ್ತಾಗತ್ತೆ. ಆವಾಗ ಆ ಬಂದು ಆ ಮಾದರ್ಸಾಗ ಹೇಳ್ತಾರೆ. ಹೇಳ್ದ ಸಕಲೇಶ ಮಾದರ್ಸ ಬಂದು ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡ್ತಾನೆ. ನೋಡಿಕೊಂಡು ಅವಾಗ ಬಾ ಹೇಳ್ತಾನೆ, ಏಳೇಳು ಮಾದೇವ ಏಳೇಳು ಮಾದಯ್ಯ, ಬೆಳಗಾಯಿ ಬೆಳಗ್ಗೆದ್ದು ಕೂಡಲೇ ಶರಣರಿಗೆ ಲಿಂಗಾರ್ಚನೆ ಅಂದರೆ ಪೂಜೆಕ ಹೂಪತ್ರೆ ಕೊಡೋರು ಯಾರು, ಎದ್ದೇಳು, ನೀನು ಹಿಂಗೆ ಹಿಂಗತೆ ನೀನು ಮಲ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಮುಂದೆ ಕಾಯಕ ನಿಷ್ಠೆ ಏನಾಗಬಾರ್ದು, ನೀನು ಇಂದೂ ಕಾಯಕ ಮಾಡ್ತಕ್ಕಂಥ ಸಮಯ ಇನ್ನೂ ಭಾಳ ಇದೆ, ನೀನೇ ಹೀಗಾದರೆ ಹೇಗೆ ಅಂತಂತಂದೇಳಿ ಸಕಲೇಶ ಮಾದರ್ಸ ಆವಾಗ ಆ ಮಾದರ್ಸ ಏನು ಮರಣ ಹೊಂದಂಥ ಮಾದಯ್ಯಗೆ ಹೇಳ್ತಾನೆ. ಆವಾಗ ಹೇಳ್ದಂತಾಗ ಅವನ ಕಿವಿ ಹತ್ರ ಬಂದು, ಏಳೇಳು ಮಾದಯ್ಯ, ಬಸವಣ್ಣವರು ಕಾಯಕಕ್ಕಾಗಿ ಹೂಪತ್ರಿಗಳನ್ನು ಕೇಳ್ತಿದ್ದಾರೆ ಅಂತಂದು ಹೇಳಿ ಕಿವಿಯೊಳಗೆ ಗುಂಗಾಡ್ದಂಗೆ ಆಗುತ್ತೆ. ಅವಾಗ ಗಾಳಿಯಲ್ಲಿ ಬಂದಂಥ ಏನಂದ ಉಸಿರು ಏನಂತ ಮಾದಯ್ಯನ ಜೀವ ಮತ್ತೆ ಬರುತ್ತೆ ಅಂತಂದು ಹೇಳಿ ಶರಣರ ಕಾಯಕದಲ್ಲಿ ಸತ್ತಂಥ ವ್ಯಕ್ತಿ ಮತ್ತೆ ಬದುಕಿ ಬರ್ತಕ್ಕಂಥ ಇತಿಹಾಸದಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ಹೂಗಾರ ಮಾದಯ್ಯ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಅವ್ರ ಕಾಯಕ ಅಷ್ಟು ಕಾಯಕ ಅವ್ರದ್ದಿತ್ತು ಅಂತಂದೇಳಿ. ಹಾಗಾಗಿ ಅವರ ಕಾಯಕವನ್ನು ಮೆಚ್ಚೆ ಶಿವನೇ ಬಂದು ಕರೀತಾನೆ. ಬಸವಣ್ಣವರನ್ನು ಶಿವ ಬಂದು ಕರೆದ ಕರೆದದ್ದು ನೋಡಿಲ್ಲ. ಆದರೆ ಏನು ಹೂಗಾರ ಮಾದಯ್ಯನ ಬಂದು ಶಿವ ಬಂದು ನೀನು ನೀ ಮಾಡ್ತಕ್ಕಂಥ ಕಾಯಕ ಕೈಲಾಸದಲ್ಲಿದೆಯಪ್ಪ, ಅಲ್ಲಿ ಬಾ ಅಂತ ಕರಿತಾನಂದ್ರೆ ಆ ಏನು ಮಾದೇವರ ಮಾ ಏನು ಹೂಗಾರ ಮಾದಯ್ಯನ ಕಾಯಕ ನಿಜವಾಗ್ಲೂ ಮೆಚ್ತಕ್ಕದ್ದು ಅಂತಂದೇಳಿ. ಹಾಗಾಗಿ ಅವರು ಮತ್ತೆ ಎದ್ದು ಎದ್ದಿನಂತೆ ಪತ್ರಿ ಉಪತ್ರಿ ತಂದು ಅವ್ರು ಹೋಗಿ ಶರಣರಿಗೆ ಅವ್ರು ಕೊಡ್ತಾರೆ. ಆ ಶರಣರು ಏನಂತಂದರೆ ಪೂಜೆಯನ್ನು ಮಾಡ್ತಾರೆ. ಅದನ್ನು ಮಾಡುವಾಗ ಅವರ ತಮ್ಮ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಎರಡು ದಿನ ಬದುಕಿದರೇನು, ಲೇಸ್ ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು ಅನ್ನೋ ಮುಖಾಂತರ ಬಸವಣ್ಣವರ ವಚನ ಇದೆಯಲ್ಲ, ನಿಜವಾಗ್ಲೂ ನಾವು ಸಾವಿರ ವರ್ಷ ಬದುಕೋಕ್ಕಿಂತ, ನೂರು ವರ್ಷ ಬದುಕೋಕ್ಕಿಂತ ನಾವು ಒಂದು ದಿನ ಏನು ಶರಣರ ವಚನದಲ್ಲಿ ಒಳ್ಳೆ ನುಡಿ ನಡೆ ನುಡಿ ಕಲಿತು ಸರ್ವರಿಗೂ ಒಂದಾಗಿ ಬಾಳಿದರೆ ಸಾಕು ಅನ್ನೋ ಮುಖಾಂತರವಾಗಿ ಅವರು ಅಲ್ಲಿ ಬ ಅವರ ಭಕ್ತಿ ಇಲ್ಲಿ ಮೆಚ್ಚಬೇಕಾದದ್ದು.
ಅವ್ರ ವಚನಗಳನ್ನು ಬರೆದಿರಲಿ, ಅವ್ರು ಮಾಡಿದಂಥ ಕಾಯಕ ಇವನ್ನೆಲ್ಲವನ್ನ ಈ ನಾವೆಲ್ಲ ಚಿಂತನೆ ಮಾಡಬೇಕು, ಸಮಾಜಕ್ಕೆ ಮುಟ್ಟಿಸ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಈ ಚಿಂತನೆ ಮಾಲೆಯನ್ನು ಮಾಡಿದ್ವಿ. ನಾವು ಎಷ್ಟು ದಿನ ಇದ್ರೊಳಗೆ ಇರ್ತೇವೆ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ಆ ಎಲ್ಲ ಶರಣರ ಬದುಕು, ಜೀವನ, ವಚನಗಳನ್ನು ಕುರಿತು ನಿರಂತರ ಬಹುಶಃ ಸಾಮಾಜಿಕ ಯಾವುದೇ ಸೇವೆ ಇರಲಿ, ಅವ್ರು ಕರೀಲಿ ಕರೀದ ಇರಲಿ, ಅವ್ರಿಗೆ ಕಿವಿಗೆ ಬಿತ್ತು ಅಂತಂದ್ರೆ ಅಲ್ಲಿ ಬಂದು ಫಸ್ಟ್ ನಿಲ್ಲುವಂಥ ವ್ಯಕ್ತಿ ಯಾರು ಅಂದ್ರೆ ಆನಂದ್ ಗೌಡ ಅಂತಕ್ಕಂಥದ್ದು ನನಗೆ ಗೊತ್ತು. ಅದು ಬಹಳ ಅಭಿಮಾನ ಅದು ನಮಗೆ. ಯಾಕೆ?